ನಲವತ್ತೆಂಟು ನಿಮಿಷಗಳು ಸಾಕು. ಇಷ್ಟು ಸಮಯವನ್ನ ನೀಡಲಾಗುತ್ತಿರುವವರು ದುರ್ಗಾ ಪ್ರಾರ್ಥನೆ, ಆಯುಧಾದಿ ಪ್ರಾರ್ಥನೆ ಮತ್ತು ಈ ನೂರ ಎಂಟು ಶ್ಲೋಕಗಳನ್ನ ಪಠಿಸಲು ಕೇವಲ ಇಪ್ಪತ್ತೇಳು ನಿಮಿಷಗಳು ಸಾಕು. ಈ ಅಲ್ಪ ಸಮಯವನ್ನಾದರೂ ಪ್ರತಿಯೊಬ್ಬರು ಇದಕ್ಕಾಗಿ ಮೀಸಲಾಗಿ ಇರುವುದೆಂಬ ಸಹಜ ಆಸೆ ನಮ್ಮದು. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತೇಳು ನಿಮಿಷಗಳಲ್ಲಿ ಸಿಗುವುದಿದ್ದರೆ ಅಂತಹ ವ್ಯಕ್ತಿಗಳನ್ನ ಸೋಮಾರಿಗಳೆಂದು ತಿಳಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ, ಸಂದೇಹವಿಲ್ಲ. ಈ ಸಂಕ್ಷಿಪ್ತ ದುರ್ಗಾ ಸಪ್ತಶತಿಯ ಶ್ಲೋಕಗಳನ್ನ ಚೇತೋಬದ್ಧವಾಗಿ ದಿನದ ಯಾವುದೇ ಬಿಡುವಿನ ಸಮಯದಲ್ಲಿ ಪಾರಾಯಣ ಮಾಡುವುದಾಗಿ ಶ್ಲೋಕಗಳು ಪರಿಚಯವಿಲ್ಲದೆ ಇರುವವರು ಅನುಕೂಲಕ್ಕಾಗಿ ಈ ದುರ್ಗಾ ಸಪ್ತಶತಿಯ ಪಾರಾಯಣ ಗ್ರಂಥದಲ್ಲಿ ಬರುವ ಶ್ಲೋಕಗಳನ್ನ ಸಿಡಿ ರೂಪದಲ್ಲಿ ಸಹ ಪರಿಚಯಿಸಲಾಗಿದೆ. ಪಾರಾಯಣದಲ್ಲಿ ಆಸಕ್ತಿ ಇದ್ದ ಶ್ಲೋಕಗಳು ಉಚ್ಚಾರಣೆ ಮಾಡುವ ಕ್ರಮ ತಿಳಿದಿರುವವರು ಸಿಡಿಯ ಸಹಾಯದಿಂದ ಪಾರಾಯಣ ಗ್ರಂಥದ ಶ್ಲೋಕಗಳನ್ನ ಪರಿಚಯ ಮಾಡಿಕೊಂಡು ನಂತರ ಪಾರಾಯಣ ಮಾಡಬಹುದು. ಈ ಸಂಕ್ಷಿಪ್ತ ದುರ್ಗಾ ಸಪ್ತಶತಿಯ ಪಾರಾಯಣಕ್ಕೆ ಶ್ರದ್ಧಾಸಕ್ತಿಗಳೇ ಮೂಲಾಧಾರ. ಲಿಂಗ, ಜಾತಿ, ಧರ್ಮ ಭೇದವಿಲ್ಲದೆ, ವೇಷಭೂಷಣಗಳ ಆಡಂಬರವಿಲ್ಲದೆ ಯಾರೇ ಆದರೂ ಈ ಪಾರಾಯಣ ಮಾಡಬಹುದು. ಸರ್ವರು ಶಾರೀರಿಕ ಸುಖ ಪಡೆದು ರೋಗ ರುಜಿನಗಳಿಂದ ಮುಕ್ತಿ ಹೊಂದಿ ನೀಡಲಾಗಿದೆ. ಇವನು ಸಾಮೂಹಿಕವಾಗಿ ಭಜಿಸಿದಾಗ ಹೆಚ್ಚು ಪ್ರಭಾವ ಬೀರುವು. ದತ್ತ ಭಜನೆಯಲ್ಲೇ ಅತಿ ಹೆಚ್ಚು ಬೀಜಾಕ್ಷರಿಗಳು ಸಹಜನೆ ಇರುವುದರಿಂದ ಭಜನಾ ರೂಪದಲ್ಲಿ ಪಠಿಸುವುದರಿಂದ ಭಜನೆಯನ್ನ ನಿಮ್ಮನ್ನ ಒಂದು ಮನೋಹರ ಲೋಕಕ್ಕೆ ಅನುಕೂಲಕ್ಕಾಗಿ ಸಿದ್ಧಪಡಿಸಲಾಗಿದೆ. ಸರ್ವರೂ ಇವರ ಪ್ರಯೋಜನ ಪಡೆಯಬೇಕೆಂದು ಆಶೆ. ಮಹರ್ಷಿ ಅನವರತ ದುರ್ಗಾ ಸಪ್ತಶತಿಯ ಪಾರಾಯಣ ಗ್ರಂಥ ಮತ್ತು ಸಿಡಿಯನ್ನ ಶ್ರೀ ಮನ್ಮಥ ನಾಮ ಸಂವತ್ಸರದ ನಿಜ ಆಷಾಢ ಮಾಸದ ಗುರು ಪೂರ್ಣಿಮೆಯಿಂದ ಆರಂಭಿಸಲಿರುವ ಸಮೂಹದ ಶ್ರೀಧರ ತಪೋಭೂಮಿಯಿಂದ ಪ್ರಸಿದ್ಧಿ ಪಡೆದಿರುವ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ವರದ ಅನವರತ ದರ್ಶಿತ ಈ ಸಂಕ್ಷಿಪ್ತ ದುರ್ಗಾ ಸಪ್ತಶತಿಯ ಗ್ರಂಥವನ್ನ ಪಾರಾಯಣ ಮಾಡಿ ಅದರ ಪ್ರಯೋಜನವನ್ನ ಪಡೆದ ನಂತರ ಏಳುನೂರು ಶ್ಲೋಕಗಳನ್ನ ಒಳಗೊಂಡ ಮೂಲ ಗ್ರಂಥವನ್ನ ಪಾರಾಯಣ ಮಾಡುವ ಮನಸ್ಸನ್ನ ದೇವಿ ಜಗನ್ಮಾತೆ ದುರ್ಗೆಯು ಎಲ್ಲರಿಗೂ ನೀಡಲಿ. ಸರ್ವರು ಆಯುರ ಆರೋಗ್ಯವಂತರಾದರೆ ಸಮಾಜ ಬಲಿಷ್ಠವಾಗುವುದು. ಸದೃಢ ಶರೀರ, ಉತ್ತಮ ಆರೋಗ್ಯ, ಸಮಾಜ ಅಭಿವೃದ್ಧಿಯಾದಂತೆ ಮಹರ್ಷಿ ಸಪ್ತಶತಿಯ ಪಾರಾಯಣವೂ ಮೊದಲು ಹೆಜ್ಜೆಯಾಗಿದೆ. ಎಲ್ಲರೂ ಪಾರಾಯಣದ ಪಯಣ ಯಶಸ್ವಿಯಾಗಲೆಂದು ದುರ್ಗಾಂಬ ಸನ್ನಿಧಿಯಲ್ಲಿ ಪೂರ್ವಕವಾಗಿ ಪ್ರಾರ್ಥನೆ. ಸರ್ವರಿಗೂ ಅನವರತ ದುರ್ಗಾ.
ದೇವಾನುಗ್ರಹ ಮಹರ್ಷಿ ಅನವರತ ಶ್ರೀ ಮನ್ಮಥನಾಮ ಸಂವತ್ಸರ ಆಷಾಢ ಮಾಸ ಗುರುಪೂರ್ಣಿಮೆ.